ಹಲೋ ಗೈಸ್, ಎಲ್ಲರಿಗೂ ನಮಸ್ಕಾರ. Welcome back to my another video. So ಇವತ್ತಿನ ವಿಡಿಯೋ ನಿಮಗೆ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಯಾಕಂದರೆ ಈ ಒಂದು ವಿಡಿಯೋದಲ್ಲಿ ನಿಮಗೆ ಕಾಲ್ ಫಾರ್ವರ್ಡಿಂಗ್ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. Call forwarding in the sense, ಒಂದು ಮೊಬೈಲ್ ನಂಬರಿಂದ ಇನ್ನೊಂದು ಮೊಬೈಲ್ ನಂಬರ್ಗೆ ಹೇಗೆ ಕಾಲ್ ಫಾರ್ವರ್ಡ್ ಮಾಡೋದು ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಅದ್ರ ಜೊತೆಗೆ ಕಾಲ್ ಫಾರ್ವರ್ಡಿಂಗ್ ಆಗ್ತಾ ಇದೆಯಾ ಆಗ್ತಾ ಇಲ್ವಾ ಅನ್ನೋದನ್ನ ಹೇಗೆ ನೋಡ್ಕೊಳ್ಳೋದು, ಹೇಗೆ ತಿಳ್ಕೊಳ್ಳೋದು ಅನ್ನೋದನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಅದಕ್ಕೂ ಮುಂಚೆ ನೀವೇನಾದರೂ ನನ್ನ ಅಕೌಂಟ್ನ ಫಾಲೋ ಮಾಡ್ಕೊಂಡಿಲ್ಲ ಅಥವಾ ನೀವೇನಾದರೂ ಹೊಸಬ್ರಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅಂತಂದರೆ ನನ್ನ ಅಕೌಂಟ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನನ್ನು ಆನಲ್ಲಿ ಇಟ್ಕೊಳ್ಳಿ. ನಾನು ಮಾಡುವಂಥ ಪ್ರತಿ ಒಂದು ವಿಡಿಯೋ ನಿಮಗೆ ನೋಟಿಫಿಕೇಷನ್ ಮುಖಾಂತರ ಬರುತ್ತೆ. ಸೊ ಆಯ್ತಾ ಸಬ್ಸ್ಕ್ರೈಬ್, ಹಾಗೆ ಬನ್ನಿ ಸ್ಟಾರ್ಟ್ ಮಾಡೋಣ. ಸೊ ಮೊದಲಿಗೆ ನೀವೇನಾದರೂ ಒಂದು ಫೋನ್ ನಂಬರಿಂದ ಇನ್ನೊಂದು ಫೋನ್ ನಂಬರ್ಗೆ ಕಾಲ್ ಫಾರ್ವರ್ಡಿಂಗ್ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ, ಸೊ ಕಾಲ್ ಫಾರ್ವರ್ಡಿಂಗ್ ಹೇಗೆ ವರ್ಕ್ ಆಗುತ್ತೆ ಅನ್ನೋದನ್ನ ಫಸ್ಟು ತಿಳಿಸ್ಕೊಟ್ಬಿಡ್ತೀನಿ. ಸೊ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ. ಸೊ ನಿಮಗೆ ಗೊತ್ತಾಗುತ್ತೆ ಕಾಲ್ ಫಾರ್ವರ್ಡಿಂಗ್ ಮಾಡೋದು ಹೇಗೆ, ಅದ್ರ ಜೊತೆಗೆ ಕಾಲ್ ಫಾರ್ವರ್ಡಿಂಗ್ ಆಗ್ತಾ ಇದೆಯಾ ಅಥವಾ ಇಲ್ವಾ ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ತಿಳ್ಕೊತೀರಾ. ಫಾರ್ ಎಕ್ಸಾಂಪಲ್, ಒಂದು ಫೋನ್ನ ನೀವು ಡೈಲಿ ಯೂಸ್ ಮಾಡ್ತಾ ಇರ್ತೀರಾ, ಇನ್ನೊಂದು ಫೋನ್ನ ನೀವು ಯೂಸ್ ಮಾಡ್ತಾ ಇರಲ್ಲ ಫ್ರೀಕ್ವೆಂಟಾಗಿ. ಸೊ ಯಾವಾಗಲೂ ಒಂದು ಸಲ ಓಪನ್ ಮಾಡಿ ನೋಡ್ತಾ ಇರ್ತೀರಾ. ಸೊ ಅಂಥ ಸಿಚುವೇಷನಲ್ಲಿ ಆ ಫೋನಿಂದ, ಅಂದರೆ ಯಾವ ಫೋನ್ನ ನೀವು ಜಾಸ್ತಿ ಯೂಸ್ ಮಾಡಲ್ವೋ ಆ ಫೋನ್ಗೆ ಬರ್ತಾ ಇದ್ದಂಥ ಕಾಲ್ನ ನೀವು ಡೈಲಿ ಯೂಸ್ ಮಾಡುವಂಥ ಫೋನ್ಗೆ ಫಾರ್ವರ್ಡ್ ಮಾಡ್ಕೋಬೋದು. ಸೊ ಮೊದಲಿಗೆ ನೀವು ನಿಮ್ಮ ಫೋನನ್ನು ಓಪನ್ ಮಾಡ್ಕೊಳ್ಳಿ. ನಾನು ಹೇಳುವಂಥ ಈ ಕೋಡನ್ನು ಟೈಪ್ ಮಾಡಿ ಡಯಲ್ ಮಾಡಿದ್ರೆ ಸಾಕು. ಸೊ ನಿಮ್ಮ ಕಾಲ್ ಫಾರ್ವರ್ಡಿಂಗ್ ಅವಾಗಿಂದ ಸ್ಟಾರ್ಟ್ ಆಗುತ್ತೆ. ಸೊ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ, ನಿಮಗೆ ಅರ್ಥ ಆಗುತ್ತೆ ಕಾಲ್ ಫಾರ್ವರ್ಡ್ ಮಾಡೋದು ಹೇಗೆ ಅಂತ. ಸೊ ಮೊದಲಿಗೆ ನಿಮ್ಮ ಫೋನ್ ಅಪ್ಲಿಕೇಶನ್ನ ಓಪನ್ ಮಾಡ್ಕೊಳ್ಳಿ. ಸೊ ನಾರ್ಮಲಾಗಿ ನಾವು ಏನು ಮಾಡ್ತೀವಿ, ಯಾರಿಗಾದ್ರೂ ಕಾಲ್ ಮಾಡಬೇಕಾದ್ರೆ ಒಂದು ಫೋನ್ ಡಯಲರ್ ಅಪ್ಲಿಕೇಶನ್ನ ಓಪನ್ ಮಾಡ್ಕೋತೀನಿ. ಸೊ ಓಪನ್ ಮಾಡ್ಕೊಂಡ ನಂತರ ಈ ರೀತಿಯಾದಂಥ ಒಂದು ಇಂಟರ್ಫೇಸ್ ಬರುತ್ತೆ ನಿಮಗೆ ನೋಡಲಿಕ್ಕೆ. ಸೊ ಅದಾದಮೇಲೆ ನೀವು ಡಯಲರ್ನ ಓಪನ್ ಮಾಡ್ಕೊಳ್ಳಿ. ಡಯಲರ್ ಓಪನ್ ಮಾಡ್ಕೊಂಡ್ರೆ ಒಂದು ಕೀಬೋರ್ಡ್ ಪಾಪಪ್ ಆಗುತ್ತೆ. ಸೊ ಇದರಲ್ಲಿ ನೀವು ಯಾರಿಗೆ ಕಾಲ್ ಮಾಡಬೇಕು ಆ ನಂಬರ್ನ ಹೊಡಿಯೋದಕ್ಕೆ ನಿಮಗೆ ಇಂಟರ್ಫೇಸ್ ಬರುತ್ತೆ. ಸೊ ಇದರಲ್ಲಿ ನಾನು ಹೇಳುವಂಥ ಒಂದು ಕೋಡನ್ನು ಹೊಡಿಬೇಕಾಗುತ್ತೆ. ಸೊ ಗಮನ ಇಟ್ಟು ನೋಡ್ಕೊಳ್ಳಿ. ಸೊ ಮೊದಲಿಗೆ ನಾನು ಹೇಳುವಂಥ ಈ ಕೋಡನ್ನು ನೋಡ್ಕೊಳ್ಳಿ, *21* ಅಂತ. ಈ ನಾಲ್ಕು ನಂಬರ್ನ ನೋಡ್ಕೊಳ್ಳಿ ಮೊದಲು. ಸೊ ಅದಾದಮೇಲೆ ನೀವು ಯಾವ ನಂಬರಿಂದ ಯಾವ ನಂಬರ್ಗೆ ಕಾಲ್ ಫಾರ್ವರ್ಡ್ ಮಾಡಬೇಕು ಅಂದ್ಕೊಂಡಿದ್ರು, ಫಾರ್ ಎಕ್ಸಾಂಪಲ್ ಒಂದು jio ನಂಬರ್ ಇರುತ್ತೆ, ಒಂದು airtel ನಂಬರ್ ಇರುತ್ತೆ. ಸೊ jio airtel ನಂಬರ್ಗೆ ಫಾರ್ವರ್ಡ್ ಮಾಡಬೇಕು ಅಂದ್ಕೊಂಡಿರ್ತೀರ. ಸೊ airtel ನಂಬರ್ನ ಇಲ್ಲಿ ನೀವು ಪ್ರೊವೈಡ್ ಮಾಡಬೇಕಾಗುತ್ತೆ. ಫಾರ್ ಎಕ್ಸಾಂಪಲ್ ನಾನು ನನ್ನ ನಂಬರ್ನ ಪ್ರೊವೈಡ್ ಮಾಡ್ಕೋತಾ ಇದ್ದೀನಿ. ಸೊ ಇವಾಗ ನನ್ನ ನಂಬರ್ನ ಇಲ್ಲಿ ಪ್ರೊವೈಡ್ ಮಾಡಿದ್ದೀನಿ. ಸೊ ಇದಾದಮೇಲೆ ಇನ್ನೊಂದು, ಸೊ ಹ್ಯಾಶ್ ಅಂತ ಟೈಪ್ ಮಾಡಬೇಕಾಗುತ್ತೆ ಎಂಡಲ್ಲಿ. ಸೊ ಮೊದಲಿಗೆ *21*, ಅದಾದಮೇಲೆ ಯಾವ ನಂಬರ್ಗೆ ನೀವು ಫಾರ್ವರ್ಡ್ ಮಾಡಬೇಕು ಆ ನಂಬರ್ನ ಪ್ರೊವೈಡ್ ಮಾಡಬೇಕಾಗುತ್ತೆ. ಸೊ ಅದ್ರ ಜೊತೆಗೆ ಕೊನೆಯಲ್ಲಿ ಹ್ಯಾಶ್ ಅನ್ನೋದನ್ನ ಪ್ರೊವೈಡ್ ಮಾಡಬೇಕಾಗುತ್ತೆ. ಪ್ರೊವೈಡ್ ಮಾಡಿಬಿಟ್ಟು ನೀವು ಕೆಳಗಡೆ ಕಾಣ್ತಾ ಇರುವಂಥ ಕಾಲ್ ಆಪ್ಷನ್ ಇದೆಯಲ್ಲ, ಕ್ಲಿಕ್ ಮಾಡಿ. ಸೊ ಅದಾದಮೇಲೆ ನೀವು ಎರಡು ನಂಬರನ್ನು ಯೂಸ್ ಮಾಡ್ತಾ ಇದ್ದೀರಾ ಒಂದೇ ಮೊಬೈಲಲ್ಲಿ, ಅದು ನಿಮಗೆ ಆಪ್ಷನ್ ಕೇಳುತ್ತೆ jioನ airtel ಅಂತ.
ಸೊ ಇದರಲ್ಲಿ ನೀವು ಕನ್ಫ್ಯೂಸ್ ಆಗೋದಕ್ಕೂ ಹೋಗಬೇಡಿ. ಫಾರ್ ಎಕ್ಸಾಂಪಲ್, airtel ಇಂದ jioಗೆ ಕಾಲ್ ಫಾರ್ವರ್ಡ್ ಮಾಡಬೇಕು ಅಂತ ಅಂದ್ಕೊಂಡಿರ್ತೀರ. ಸೊ ನೀವು airtel ನ್ನು ಚೂಸ್ ಮಾಡಬೇಕಾಗುತ್ತೆ. ಯಾವ ನಂಬರಿಂದ ಯಾವ ನಂಬರ್ಗೆ ಹೋಗಬೇಕು, ಸೊ ಯಾವ ನಂಬರ್ ಇಂದ ಹೋಗಬೇಕು ಆ ಒಂದು ಸಿಮ್ಮನ್ನು ಚೂಸ್ ಮಾಡಬೇಕಾಗುತ್ತೆ. ಸೊ ನಾನು airtel ಅಂತ ಚೂಸ್ ಮಾಡ್ಕೋತೀನಿ. ಸೊ ಚೂಸ್ ಮಾಡ್ಕೊಂಡ ನಂತರ ಒಂದಷ್ಟು ಸೆಕೆಂಡ್ಸ್ ಟೈಮ್ ತಗೊಳುತ್ತೆ. ಟೈಮ್ ತಗೊಂಡ್ಮೇಲೆ ಒಂದು ಮೆಸೇಜ್ ಪಾಪಪ್ ಆಗುತ್ತೆ. ಸೊ ಇವಾಗ ನೀವು ನೋಡ್ತಾ ಇರ್ಬೋದು, "Call forwarding registration was successful" ಅಂತ. ಸೊ ಇದರಲ್ಲಿ ನಿಮಗೆ ಗೊತ್ತಾಗುತ್ತೆ, ನಿಮಗೆ ನಿಮ್ಮ airtel ನಂಬರ್ಗೆ ಬರ್ತಾ ಇದ್ದಂಥ ಕಾಲು ಕಂಪ್ಲೀಟಾಗಿ jioಗೆ ಹೋಗುತ್ತೆ. ಸೊ ಇನ್ನೊಂದು ನಂಬರ್ಗೆ ಟ್ರಾನ್ಸ್ಫರ್ ಆಗುತ್ತೆ. ಸೊ ಆ ನಂಬರ್ಗೆ ಬರ್ತಾ ಇದ್ದಂಥ ಕಾಲು ಪ್ರತಿ ಕಾಲು jio ನಂಬರ್ಗೆ ಹೋಗುತ್ತೆ. ಅಲ್ಲಿ ನೀವು ರಿಸೀವ್ ಮಾಡಿಕೊಂಡು ಮಾತಾಡ್ಬೋದು. ಸೊ ನಿಮಗೆ ಇವಾಗ ಕಾಲ್ ಫಾರ್ವರ್ಡ್ ಮಾಡೋದು ಹೇಗೆ ಅಂತ ಗೊತ್ತಾಯಿತು. ಸೊ ಇದರಲ್ಲಿ ಓಕೆ ಅಂತ ಕ್ಲಿಕ್ ಮಾಡ್ಕೊಳ್ಳಿ ಅಷ್ಟೇ. ಸೊ ಅದಾದಮೇಲೆ ನಿಮಗೆ ಕಾಲ್ ಫಾರ್ವರ್ಡಿಂಗ್ ಆಗ್ತಾ ಇದೆಯಾ ಅಲ್ವಾ ಅಂತ ಗೊತ್ತಾಗಬೇಕು ಅಲ್ವಾ? ಸೊ ಅದಕ್ಕೂ ಒಂದು ಕೋಡ್ ಇದೆ. ಸೊ ಇದನ್ನು ಕೂಡ ತಿಳಿಸ್ಕೊಟ್ಬಿಡ್ತೀನಿ. ಸೊ ಈ ಕೋಡನ್ನು ಟೈಪ್ ಮಾಡಿ ಸೇಮ್ ಪ್ರೊಸೀಜರ್ ಡಯಲ್ ಮಾಡಿದ್ರೆ ಸಾಕು, ನಿಮಗೆ ಕಾಲ್ ಫಾರ್ವರ್ಡಿಂಗ್ ಆಗ್ತಾ ಇದೆಯಾ ಇಲ್ವಾ ಅಂತ ಗೊತ್ತಾಗ್ಬಿಡುತ್ತೆ. ಸೊ ಇದಾದಮೇಲೆ ನೀವು ಮತ್ತೆ ಡಯಲ್ ಪ್ಯಾಡ್ ಓಪನ್ ಮಾಡ್ಕೊಳ್ಳಿ. ಡಯಲ್ ಪ್ಯಾಡ್ ಓಪನ್ ಮಾಡಿಕೊಂಡು *#21# ಅಂತ ಟೈಪ್ ಮಾಡಿ. ಸೊ ಟೈಪ್ ಮಾಡಿ ಡಯಲ್ ಮಾಡಿ. ಡಯಲ್ ಮಾಡಿಬಿಟ್ಟು ಏನು ಮಾಡ್ತೀರಾ, ಮತ್ತೆ ಯಾವ ನಂಬರಿಂದ ಕಾಲ್ ಫಾರ್ವರ್ಡ್ ಆಗ್ತಾ ಇತ್ತು, ಸೊ ಅದೇ ಸಿಮ್ಮನ್ನು ನೀವು ಚೂಸ್ ಮಾಡಬೇಕಾಗುತ್ತೆ. ಸೊ ಚೂಸ್ ಮಾಡ್ಕೊಳ್ಳಿ. ಸೊ ಚೂಸ್ ಮಾಡ್ಕೊಂಡ ನಂತರ ಮತ್ತೆ ವೆಯ್ಟ್ ಮಾಡಿ ಒಂದು 2-3 ಸೆಕೆಂಡು. ಸೊ ಮತ್ತೆ ನಿಮಗೆ ಆ ಒಂದು ಮೆಸೇಜ್ ಪಾಪಪ್ ಆಗುತ್ತೆ. ಸೊ ನೀವು ನೋಡ್ತಾ ಇರ್ಬೋದು, ಇವಾಗ ಒಂದು ಮೆಸೇಜ್ ಪಾಪಪ್ ಆಗಿದೆ, ಕರಿಯರ್ ಇನ್ಫೋ ಅಂತ. ಸೊ ಇದರಲ್ಲಿ ಕಾಲ್ ಫಾರ್ವರ್ಡಿಂಗ್ ವಾಯ್ಸ್ ಯಾವ ನಂಬರ್ಗೆ ಫಾರ್ವರ್ಡ್ ಆಗ್ತಿದೆ ಆ ಒಂದು ನಂಬರ್ನ ಇಲ್ಲಿ ನಿಮಗೆ ಡಿಸ್ಪ್ಲೇ ಮಾಡ್ತಾ ಇದ್ದಾರೆ. ಸೊ ನಿಮಗೆ ಇಲ್ಲೇ ಗೊತ್ತಾಗ್ತಾ ಇದೆ ಯಾವ ನಂಬರಿಂದ ಯಾವ ನಂಬರ್ಗೆ ಕಾಲ್ ಫಾರ್ವರ್ಡ್ ಆಗ್ತಾ ಇದೆ ಅಂತ. ಕಾಲ್ ಫಾರ್ವರ್ಡಿಂಗ್ ಮಾಡೋದಕ್ಕೂ ಮುಂಚೆ ಒಂದು ಸಲ ಟೈಪ್ ಮಾಡಿ ನೋಡಿ, *#21# ಅಂತ. ಸೊ ಟೈಪ್ ಮಾಡ್ಬಿಟ್ಟು ಡಯಲ್ ಮಾಡಿ ನೋಡಿದ್ರೆ ನಿಮಗೆ ಯಾವುದೇ ಥರ ಕಾಲ್ ಫಾರ್ವರ್ಡಿಂಗ್ ತೋರಿಸಲ್ಲ. So no call forwarding, no forwarding ಅಂತ ತೋರಿಸುತ್ತೆ. ಸೊ ಇವಾಗ ನಿಮ್ಗೆ ಗೊತ್ತಾಯ್ತು ಅನಿಸುತ್ತೆ, ಒಂದು ನಂಬರಿಂದ ಇನ್ನೊಂದು ನಂಬರ್ಗೆ ಕಾಲ್ ಫಾರ್ವರ್ಡ್ ಮಾಡೋದು ಹೇಗೆ ಅಂತ. ಸೊ ಅದ್ರ ಜೊತೆಗೆ ಕಾಲ್ ಫಾರ್ವರ್ಡ್ ಆಗ್ತಾ ಇದ್ದರೆ ಹೇಗೆ ತಿಳ್ಕೊಳ್ಳೋದು ಅನ್ನೋದು ಕೂಡ ಗೊತ್ತಾಗಿರುತ್ತೆ. ಸೊ ಇದಿಷ್ಟ ಆಗಿತ್ತು ಈ ಒಂದು ವಿಡಿಯೋ. ಸೊ ಈ ವಿಡಿಯೋ ನಿಮಗೆ ಹೆಲ್ಪ್ ಆಯಿತು ಅಂತ ನಿಮ್ಗೆ ಎಲ್ಲಾದರೂ ಫೀಲ್ ಆಗಿದ್ರೆ ಈ ಒಂದು ವಿಡಿಯೋನ ಲೈಕ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡ್ಕೊಳ್ಳಿ. ಸೊ ಅವ್ರಿಗೂ ಕೂಡ ಗೊತ್ತಾಗಲಿ ಕಾಲ್ ಫಾರ್ವರ್ಡಿಂಗ್ ಹೇಗೆ ಮಾಡೋದು ಅಂತ, ಅದ್ರ ಜೊತೆಗೆ ಕಾಲ್ ಫಾರ್ವರ್ಡಿಂಗ್ ಆಗ್ತಾ ಇದೆಯಾ ಅಲ್ವಾ ಅಂತ ಹೇಗೆ ಚೆಕ್ ಮಾಡ್ಕೊಳ್ಳೋದು ಅಂತ ಅವ್ರಿಗೂ ಕೂಡ ಗೊತ್ತಾಗುತ್ತೆ. ಅಕಸ್ಮಾತ್ ಆಗಿ ನಿಮಗೆ ಗೊತ್ತಿಲ್ಲ ಇದ್ದಂಗೆ ಕಾಲ್ ಫಾರ್ವರ್ಡಿಂಗ್ ತೋರಿಸ್ತಾ ಇದೆ ಅಂದರೆ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗ್ಬೇಡಿ, ಭಯ ಪಡೋದಕ್ಕೆ ಹೋಗಬೇಡಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಆ ಒಂದು ಕಾಲ್ ಫಾರ್ವರ್ಡಿಂಗ್ನ ಹೇಗೆ ಸ್ಟಾಪ್ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಸೊ ಅಲ್ಲಿವರೆಗೂ ನೀವೇನಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಕೊನೆಯಲ್ಲಿ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.